DCC Bank ನಿರ್ದೇಶಕ ಸ್ಥಾನದ ಚುನಾವಣೆ ಕಣ ರಂಗೇರಿದ ಸಂದರ್ಭದಲ್ಲೇ ಶಾಸಕ ಲಕ್ಷ್ಮಣ ಸವದಿ ಅವರಿಗೆ ಸ್ವಕ್ಷೇತ್ರದಲ್ಲೇ ಮತ್ತೊಂದು ತಲೆನೋವು ಬಂದೊದಗಿದೆ. ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಹಿನ್ನೆಲೆಯಲ್ಲಿ ಈಗ ಸ್ವಪಕ್ಷದ ನಾಯಕರೇ ಸವದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹೌದು, ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿ ಶಾಸಕರಾದ ಲಕ್ಷ್ಮಣ ಸವದಿ ಅವರಿಗೆ ಮೂಲ ಹಾಗೂ ವಲಸಿಗ ಕಾಂಗ್ರೆಸ್ ಎಂಬ ಅಸಮಾಧಾನ ಹೊರಹಾಕಲು ಸಾಧ್ಯವಾಗಿಲ್ಲ. ಸವದಿಗಾಗಿ ತಮ್ಮ ಟಿಕೆಟ್ ತ್ಯಾಗ ಮಾಡಿದ್ದ Gajanan Mangasuli ಅವರಿಗೆ ತಮ್ಮನ್ನ ಮೂಲೆ ಗುಂಪು ಮಾಡುತ್ತಿದ್ದಾರೆ ಎಂಬ ನೋವಿದೆ. ಸದ್ಯ ಇದೇ ಕಾರಣಕ್ಕೆ Gajanan Mangasuli ಹಾಗೂ ತಂಡ ಸವದಿ ವಿರುದ್ಧ ತಿರುಗಿ ಬಿದ್ದಿದ್ದು ಬರುವ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಅಖಾಡ ಸಿದ್ಧಗೊಳಿಸಿದ್ದಾರೆ. ಮಾಜಿ ಶಾಸಕ Mahesh Kumathalli ಹಾಗೂ ಶಹಜಹಾನ್ ಡೊಂಗರಗಾಂವ್ ಜೊತೆ ಸೇರಿ ತಮ್ಮದೇ ಒಂದು Swabhimani Raitha Panel ಮಾಡಿಕೊಂಡಿದ್ದಾರೆ. ಇದೇ ಅಕ್ಟೋಬರ್ 26ರಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಆಯ್ಕೆ ಚುನಾವಣೆ ನಡೆಯಲಿದೆ. ಸವದಿ ಬಣದಿಂದ ಹಾಲಿ ನಿರ್ದೇಶಕರು ಕಣಕ್ಕೆ ಇಳಿಯಲಿದ್ರೆ, ವಿರೋಧಿ ಬಣದಿಂದ ಮೂಲ ಕಾಂಗ್ರೆಸ್ಸಿಗರು ಹಾಗೂ ಬಿಜೆಪಿ ಜೊತೆ ಸೇರಿ ತಂಡ ಸಿದ್ಧಗೊಂಡಿದೆ.
ಚಕ್ನೂರ್ ಸಾಹೇಬರ ಕನಸು ಈ ಒಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಅಥಣಿ ತಾಲೂಕಿನಲ್ಲಿ ಮಾಡಬೇಕು, ಈ ರೈತರಿಗೆ ಅನುಕೂಲ ಆಗಬೇಕಂತ ಹೇಳಿ ಮೊಟ್ಟ ಮೊದಲು ಅವರು ಬೀಜನ್ನ ಊರಿದರು. 2002ರಲ್ಲಿ ಅವತ್ತಿನ ಶಾಸಕರು ಹಿರಿಯರಾದಂತಹ ಸನ್ಮಾನ್ಯ ಶಹಜಾನ್ ಡೊಂಗರಗಾಂವ್ ಸಾಹೇಬರು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿ ಫ್ಯಾಕ್ಟರಿಯನ್ನು 2002ರಲ್ಲಿ ಪ್ರಾರಂಭಿಸಿದರು. ಅವತ್ತಿನ ದಿನಮಾನಗಳಲ್ಲಿ ಅವರು ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು. ಕಾಲಾನಂತರ ಇವರು ಅದನ್ನು ಬಂದು ಗದ್ದಿಗೆಯನ್ನು ಹಿಡಿದು ಸುಮಾರು 2002ರಿಂದ 2023 ಅಂದರೆ ಸುಮಾರು 23 ವರ್ಷಗಳವರೆಗೆ 2,500 ಇದ್ದದ ಕೇವಲ 5,500 ಮಾಡುವುದು ಮಾಡ್ಯಾರ. ಇನ್ನು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಹೇಳ್ತಾರ ಅವರು, ಅಧ್ಯಕ್ಷರನ್ನ ಮಾತಾಡಿದ್ರ, ಅಂದಾಜು ಒಂದು 35 ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ರೈತರನ್ನ ಕಾರಣ ಅಂತ. ಚಲೋ ಆತಪ್ಪ ಅಂದ್ರ ಇವ್ರ ಕಾರಣ, ಕೆಟ್ಟಪ್ಪ ಅಂದ್ರೆ ಇದು ರೈತರನ ಕಾರಣ ಅಂತ ಹೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು. ಇವತ್ತು ಗಜಾನ್ ಮಂಗಸೂಳಿ ಅವರು, ಶಹಜಾನ್ ಡೊಂಗರಗಾಂವ್ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂತಹ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಏನು ನಿರ್ಧಾರಪ್ಪ ಅಂದ್ರೆ, ಅವರು ಕೇವಲ ಈ ಕಾರ್ಖಾನೆಯನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ, ರೈತರನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ. 2-3 ಜೀಬಿ ಒಳಗೆ ಈಗಿನ ಶಾಸಕರು ಬಂದಿಲ್ಲ, ಮೊನ್ನೆ ಜೀಬಿ ಒಳಗೆ ಬಂದು ಮತ್ತೇನೇನೋ ಮಾತಾಡ್ಯಾರ ಅವ್ರು. ಇಲ್ಲ, ನಮಗದು ಗೊತ್ತಾಗಿದ್ದಿಲ್ಲ, ನಾವು ಇದನ್ನು ಮುಂದೆ ಸುಧಾರಿಸ್ತೇವೆ ಅನ್ನುವಂಥದ್ದು. ನಿಮ್ಮ ಯಾವ ತರ ಸುಧಾರಿಸ್ತೇವೆ ಅನ್ನೋದೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇವತ್ತು ನಾವು ಎಲ್ಲ ಮುಖಂಡರು 2002ರಲ್ಲಿ ಶಹಜಾನ್ ಡೊಂಗರಗಾಂವ್ ಸಾಹೇಬ್ ಏನ ಇದ್ದಾಗ ಅವ್ರು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನ ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪೆನಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ನಾವು ಒಂದು ಪೆನಲ್ ಮಾಡ್ತಾ ಇದ್ದೇವೆ. ಅದರ ಹೆಸರು Swabhimani Raitha Panel. ಇವರೇನು ಸ್ವಾಭಿಮಾನಿ ಸ್ವಾಭಿಮಾನಿ ಅನ್ನಕತ್ತಾರಲ್ಲ, ಅವ್ರು ಸ್ವಾಭಿಮಾನಿ ದಿಶಾಬೂಲ ಮಾಡುವಂತ ಸ್ವಾಭಿಮಾನಿ. ಅವರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನ ಅಂತಾರ, ಯಾವಾಗ ಬೇಡ ಅವಾಗ ಅದನ್ನ ಹೆಸರಕ್ಕ ಅರ್ಥಕ್ಕೆ ಅನರ್ಥ ಆಗುವ ಹಂಗನ ಕೆಲಸ ಮಾಡಿದವರದಾರ. ಆದ್ರೆ ನಾವೇನದೇವಿ, ಸ್ವಾಭಿಮಾನಿ ರೈತ ಪೆನಲ್ ಅಂತ ಹೇಳಿ ಮಾಡಿ ಮುಂಬರುವ ದಿನಮಾನ ಒಳಗ ಈ ಫ್ಯಾಕ್ಟರಿ ಹೆಂಗಾಗೈತಪ್ಪ ಅಂದ್ರ, ರೈತ ಈಗ 35 ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲರೇ ರೈತರೆಲ್ಲರೂ ಆಶೀರ್ವಾದವನ್ನ ಮಾಡಿ ಗೆಲ್ಲಿಸ್ತಾರನ್ನುವಂತ ಒಂದು ವಿಶ್ವಾಸ ಇದೆ. ಇದರ ನಂತರ ನಾವೊಂದು 15 ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾವು ಸುಮಾರು ಒಂದು ತಿಂಗಳು ಮೊದಲನ ಇದನ್ನ ನಾವೆಲ್ಲ ಮಾತಾಡಿದಾಗ ಅವ್ರೇನೋ ಮೊನ್ನೆ ಮಾತಾಡ್ಯಾರಂತ, ನಾವು ಸಲಹಾ ಸಮಿತಿ ಮಾಡ್ತೀವಿ ಅಂತೇಳಿ. 23 ವರ್ಷ ಆತ ನಿಮಗೆ ಅದು ಮಾಡ್ಬೇಕನ್ನುವಂಥದ್ದು ನಿಮ್ಗೆ ಗಮನಕ್ಕೆ ಬರ್ಲಿಲ್ಲೇನು? ನಾವು ಅಂದ ಮೇಲೆ ಅದನ್ನ ಚಾಲನೆ ತಗೊಳಕತ್ತಾರನ. ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನ ನಾಮಿನೇಟ್ ಮಾಡಿದ್ದೀವಿ. ಇದು ಮುಗಿದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂಥ ವಿಶ್ವಾಸದಿಂದ ಸಲಹಾ ಸಮಿತಿ ಮಾಡ್ತೀವಿ. ಪಕ್ಷಾತೀತ, ಜಾತ್ಯತೀತ ರೈತ ಸಂಘಟನೆ ಮುಖಂಡರನ್ನ, ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸಿಕೊಂಡು ಈ ಫ್ಯಾಕ್ಟರಿಯನ್ನ ಹೆಂಗ್ ನಡೆಸಬೇಕನ್ನುವಂತ ಒಂದು 5 ವರ್ಷ ಅವಕಾಶ ಕೊಡ್ರಿ. ಕೊಟ್ರಂದ್ರ ಈ ಫ್ಯಾಕ್ಟರಿ ಈಗೇನ ಅಧೋಗತಿಗೆ ತಂದಾರ ಅದನ್ನ ಪುನಶ್ಚೇತನ ಮಾಡ್ತೀವಿ. ಮಾಡುವಂತ ಶಕ್ತಿ ಆ ಭಗವಂತ ನಮಗೆ ಕೊಟ್ಟ.
Rajashekhar Hiremath, KNN Kannada News, Athani.